ಫಸ್ಟ್ ಸಿನಿಮಾ ಚರ್ಚೆಗಳಿರ್ಬೋದು, ಮಾತುಕತೆಗಳಿರ್ಬೋದು, ಆಫರ್ ಇರ್ಬೋದು, ನೀವು ಅದನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡ್ರಿ?
ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದೆ ನಾನು.
ಹ್ಮ್
ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಅಸೋಸಿಯೇಟ್ ಡೈರೆಕ್ಟರ್ ಇದ್ಯಾವುದೂ ಗೊತ್ತಿಲ್ಲ, ಎಲ್ಲ ಹೊಸದು.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟರ್ ಅನ್ನೋ ವರ್ಡು ಸುಪೀರಿಯರ್ ನನಗೆ.
ಹ್ಮ್ ಹ್ಮ್ ಅದೇ ಅಲ್ಟಿಮೇಟ್.
ಅವ್ರು ಯಾರೇ ಆಗಿರಲಿ ನನಗೆ ಗೊತ್ತಿಲ್ಲ, ಅವ್ರು ಏನು ಇವತ್ತು ಗೊತ್ತಾಗುತ್ತೆ.
ಹ್ಮ್
ಇವತ್ತು ನಾನು ಈಸಿಯಾಗಿ ಜಡ್ಜ್ ಮಾಡ್ಬೋದು because of experience.
ಹ್ಮ್ ಹ್ಮ್
ನಾನು ನಾಳೆ ಅವ್ರು ಯಾರೋ ಫೋನ್ ಮಾಡಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಸಿನಿಮಾದು ಅಂದರೆ ಅವ್ರಿಗೆ ತುಂಬ ಟೈಮ್ ಕೊಟ್ಟು, ತುಂಬ ಗೌರವ ಕೊಟ್ಟು, ಅವ್ರು ಕರೆದಿದ್ದ ಕಡೆ ಎಲ್ಲ ಹೋಗಿ ಆ ಥರ ಎಲ್ಲ ಟೈಮ್ ಒಂದಷ್ಟು ವೇಸ್ಟ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್.
ಅದು ಗೊತ್ತೇ ಆಗಿಲ್ಲ ನಂಗೆ ಒಂದು 2-3 ಇಯರ್ಸು.
ಹಾ ಹಾ
ಒಂದು ಕ್ಯಾಟಗರಿ ಇರುತ್ತೆ ಇಲ್ಲಿ, ಇವರು ನಾನು ಇವ್ರನ್ನೆಲ್ಲ ಮೀಟ್ ಮಾಡಬೇಕಾದವರು, ನಾನು ಮೀಟ್ ಮಾಡ್ಬೇಕಾದ್ರೆ ಅಲ್ಲಿದ್ದಾರೆ ಅಂತ ಗೊತ್ತಾಗೋದೇ ಇಲ್ಲ ನಮಗೆ.
ಹೌದು. ಹ್ಮ್ ಹ್ಮ್
ಸೊ ಒಂದಷ್ಟು ಆಡಿಷನ್ಸ್ಗಳಿರುತ್ತೆ, ಆಡಿಷನ್ಸ್ಗೆಲ್ಲ ಹೋಗಿದ್ದೀವಿ.
ಹ್ಮ್ ಹ್ಮ್.
ಏನು ಯಾವುದೇ ಆಡಿಷನ್ಗೆ ಹೋದ್ರೂ ನಾವು ಸೆಲೆಕ್ಟೇ ಆಗೋದಿಲ್ವಲ್ಲ, ನಾವು ರಿಜೆಕ್ಟ್ ಪೀಸ ಅನ್ನೋ ಥರ ಫೀಲ್ ಬಂದ್ಬಿಡುತ್ತೆ ಒಂದೊಂದ್ಸಾರಿ ಮೆಂಟಲಿ.
ಹೌದಾ? ಹ್ಮ್
ಇಲ್ಲಿ ಯಾರ ಮಗನೂ ಏನೂ ಯೂಸ್ ಬರಲ್ಲ ಅಲ್ಲಿ. ಸೊ ಅಂದರೆ ನಮಗೆ ಆ ಜರ್ನಿ ಗೊತ್ತಿಲ್ಲ, ಜರ್ನಿ ಗೊತ್ತೇ ಇಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೊಸ ಸಬ್ಜೆಕ್ಟ್.
ಹೊಸ ಸಬ್ಜೆಕ್ಟು, ಕಂಪ್ಲೀಟ್ ಹೊಸ ಸಬ್ಜೆಕ್ಟು.
ಹ್ಮ್
ಏನೇ ಥಿಯರಿ ಓದಿದ್ರು ನೀವು ಪ್ರಾಕ್ಟಿಕಲಿ ನಿಮ್ಗೆ ಆಗೋ ಅವಮಾನಗಳಿಂದನೇ ನೀವು ಕಲಿಯೋಕ್ಕಾಗೋದಲ್ಲಿ. ಸೊ ಅದೆಲ್ಲ ಒಂದಷ್ಟು ದೊಡ್ಡ ಜರ್ನಿ.
ಹ್ಮ್.
ಈ ಜರ್ನಿಗಳೇ ನಮ್ಮನ್ನು ತುಂಬ ಸ್ಟ್ರಾಂಗ್ ಮಾಡ್ಕೊಂಡು ಹೋಗೋದು.
ನನಗೆ ಆಶ್ಚರ್ಯ ಅನ್ಸಿದ್ದೇನೆಂದ್ರೆ, ಸಿನಿಮಾ ಕುಟುಂಬದಿಂದ ಬಂದು ಕೂಡ ಇದನ್ನ ಹೊಸ ಸಬ್ಜೆಕ್ಟ್ ಅಂತ ಹೇಳ್ತಿದ್ದೀರ ಅಂದ್ರೆ ಆ ವಾತಾವರಣದಲ್ಲಿ ಬೆಳೆದಿದ್ದೀರಿ, ಬಟ್ ಸ್ಟಿಲ್ ಜನ ಅದನ್ನ ಹೆಂಗ್ ಸ್ವೀಕರಿಸ್ತಾರೋ ಅಂತ. ಯಾಕಂದ್ರೆ ಅರೆ ತಂದೆ ತಾಯಿ ಇಬ್ರು ನಟರು ಅಂತ ಒಂದು ವಾತಾವರಣ ಇದೆ, 600-700 ಸಿನಿಮಾ ಮಾಡ್ರು.
ಅಲ್ಲ, ಜನ ಏನಾಗತ್ತೆ ಅಂದರೆ ಸಿಂಪಲ್ಲಾಗಿ ಹೇಳ್ತೀನಿ ಅಂದರೆ, ಈಗ ನಮ್ಮ ತಂದೆ ಹೇಳಿದ ತಕ್ಷಣ ಯಾರೂ ಬಂದು ನನಗೆ ಪ್ರೊಡ್ಯೂಸ್ ಮಾಡಲ್ಲ, ಅದು ಫ್ಯಾಕ್ಟ್.
ಹ್ಮ್ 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 ಹ್ಮ್
ಅದು ದಿಂಗ್ರಿ ನಾಗರಾಜ್ ಅವ್ರು ಹೇಳ್ತಿದ್ದಾರೆ ಇವ್ರ ಮಗನ ಮೇಲೆ ಒಂದು 4 ಕೋಟಿ ದುಡ್ಡು ಹಾಕ್ತೀನಿ ಅಂತ ಒಬ್ಬರು ಬರೋದಿಲ್ಲ.
ಹ್ಮ್ ಹ್ಮ್
then ಕಲಾವಿದರು ಮಕ್ಕಳು ಬರ್ತಿದ್ದಾರೆ ಅಂತ ಯಾರೂ ರೆಡ್ ಕಾರ್ಪೆಟ್ ಹಾಕಿ welcome ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ರೆಕಗ್ನೇಷನ್ ಸಿಗತ್ತೆ, ಹಿಂಗೆ ತಿರುಗಿ ನೋಡ್ಬೋದು ಜನ, ಇಂಥವ್ರ ಮಗ ಅಂತೆ ಅಂತ.
ಹ್ಮ್ ಹ್ಮ್. ಶ್ರಮ ನಿಮ್ದೇ.
ಇನ್ ಕಂಪ್ಲೀಟ್ ಎಲ್ಲ ನಮ್ಮದೇ ಇರುತ್ತೆ.
ಹ್ಮ್
ಸೊ ಯಾರೂ ಆ ಥರ ಮಾಡಲ್ಲ ಅಂದಾಗ ನಮ್ಮ ಸ್ವಂತ ಪ್ರಯತ್ನದಿಂದನೇ ನಾನೆಲ್ಲ ಮಾಡಬೇಕಾಗಿರುತ್ತೆ.
ಹ್ಮ್ ಹ್ಮ್
then ಈ ಫೀಲ್ಡ್ನ ಚೂಸ್ ಮಾಡ್ಕೊಂಡಿರೋದು ನಾನು. ನನ್ನ ತಂದೆ ಒಳ್ಳೆ ಎಜುಕೇಷನ್ ಕೊಟ್ಟರು ನನಗೆ, ನಾನು ಆ ಫೀಲ್ಡ್ನ ಚೂಸ್ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಅಗೇನ್ ನಾನು ಇಲ್ಲಿ ಬರ್ತಿದ್ದೀನಿ ಅಂದರೆ ಅಗೇನ್ ಝೀರೋಯಿಂದ ನಾನೇ ಮಾಡಬೇಕೇ ಹೊರತು ಅವ್ರನ್ನ ನಾನು ಮತ್ತೆ ಪ್ರೆಷರ್ ಹಾಕಿ ನನ್ನ ತಂದೆನ ಕರ್ಕೊಂಡೋಗಿ ಎಲ್ಲರ ಮನೆ ಬಾಗಿಲು ಗಲ್ಲಿಯಕ್ಕೆ ನನಗಿಷ್ಟ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಆ ರೀಸನ್ಗೋಸ್ಕರ ನಾನೇನು ಮಾಡಲಿಲ್ಲ.
ಹ್ಮ್ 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 ಹ್ಮ್
ನನಗೆ ಗೊತ್ತಿರೋ ಕಾಂಟ್ಯಾಕ್ಟ್ಸು, ನನಗೆ ಗೊತ್ತಿರೋ, ನನಗೆ ನೀವು ಗೊತ್ತು ಅಂದರೆ ನಾನು 100% ನಾನು ನಿಮ್ಮನ್ನು ನಂಬ್ತೀನಿ, ನಾನು ನಿಮ್ಮ ಜೊತೆನೇ ಟ್ರಾವೆಲ್ ಮಾಡ್ತೀನಿ.
ಹ್ಮ್ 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 ಹ್ಮ್.
ಇಷ್ಟು ಮಾತ್ರನೇ ನಾನು ಸುಮಾರು ವರ್ಷ ಮಾಡಿದೆ.
ಸೂಪರ್ ಸೂಪರ್ ಅಲ್ಟಿಮೇಟ್. ಒಂದೊಂದೇ ಸಿನಿಮಾದ ಜರ್ನಿ ಬಗ್ಗೆ ನಾನು ಕೇಳ್ತಾ ಹೋಗ್ತೇನೆ. ಜಾವಾ ಜರ್ನಿ ಹೇಳಿ.
ಜಾವಾ ಈಗ ತುಂಬ ಚೆನ್ನಾಗಿರೋ ಟೈಮ್ ಇದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್. ಶುಕ್ರದೆಸೆ.
ಯಾ ಯಾ ಜಾವಾ ತುಂಬ ಅದ್ಭುತವಾದ ಒಂದು ಲೈನು.
ಹ್ಮ್ ಹ್ಮ್
ಅಂದರೆ ನಾನು ಬಾನ್ಸಾಲೋ ಕಂಪ್ನಿ ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಆ ಪ್ರೊಡಕ್ಷನ್ನಲ್ಲಿ ಸಿನಿಮಾಗಳೆಲ್ಲ ಮಾಡಬೇಕು ಅಂದಾಗ ಫಸ್ಟ್ ಕತೆ ತೊಗೊಂಡಿದ್ದು ನಾವು ಕಮಲ್ ಶ್ರೀದೇವಿದು.
ಹ್ಮ್ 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 ಹ್ಮ್
ಅದೆಲ್ಲ ಸಿನಿಮಾ ಮುಗೀತು, ಅದೆಲ್ಲ ಒಂದು ಲೆವೆಲ್ಗೆ ಪ್ರಾಕ್ಟಿಕಲಿ ಸಿನಿಮಾ ಹೇಗೆ ವರ್ಕ್ ಆಗುತ್ತೆ, ಎಲ್ಲ ಫೀಲ್ಡಲ್ಲೂ ನಾನು ಹೇಗೆ ಮಾಡ್ಬೋದು ಅನ್ನೋದು ಒಂದಷ್ಟು ನೀಟಾಗಿ ಅರ್ಥ ಆಗಿ ಆ ಸಿನಿಮಾನ ಪ್ರೆಸೆಂಟ್ ಮಾಡಿ ನಾನು ನೆಕ್ಸ್ಟ್ ಮಂತ್ ಸಿನಿಮಾ ರಿಲೀಸಿಗೆ ಬಂದೆ.
ಹ್ಮ್ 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 ಹ್ಮ್
then next ಏನಾರು ಮಾಡಬೇಕಲ್ಲ, ನಮ್ಮ ಜರ್ನಿ ಹಿಂದೆ ಹೋಗೋ ಥರ ಅಲ್ಲ, ನಾವು ಮಾಡಲೇಬೇಕು, ಇದಕ್ಕೋಸ್ಕರನೇ ನಾವು ಬಂದಿದ್ದು.
ಹ್ಮ್ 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 ಹ್ಮ್
ಸೊ ಆಗ ಚಕ್ರವರ್ತಿ ಅವ್ರ ಹತ್ರ ಒಂದು ಕತೆ ಕೇಳಿದ್ದೆ ನಾನು ತುಂಬ ಹಿಂದೆನೆ, ತುಂಬ ಚೆನ್ನಾಗಿತ್ತು, ಎಕ್ಸ್ಟ್ರಾಡಿನರಿ ಲೈನು, ಚಂದ್ರಚೂಡ್ ಅವ್ರ ಹತ್ರ.
ಹ್ಮ್ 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 ಚಂದ್ರಚೂಡೂರು. ಹ್ಮ್ ಹ್ಮ್
ಈ ಕತೆನ ನಾವೇ ಮಾಡಬೇಕು ಅಂದರೆ ನಾನ್ ಲಿನಿಯರ್ ಆಗಿದೆ ಅದು.
ಹೌದು.
ಆ ಕತೆನ ನಾನು ಇನ್ನೊಬ್ಬ ಪ್ರೊಡ್ಯೂಸರ್ಗೆ ತೊಗೊಂಡೋಗಿ ಕೊಟ್ಟು ಅವರು ಒಂದಷ್ಟು ಚೇಂಜ್ ಮಾಡಿ ಅದೆಲ್ಲ ಮಾಡೋ ಬದಲು ಇದನ್ನು ನಾವೇ ಮಾಡೋಣ, ಖಂಡಿತವಾಗ್ಲೂ ನಾವೇ ಮಾಡೋಣ.
ಹ್ಮ್ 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 ಹ್ಮ್
ನನ್ನ ಸಪೋರ್ಟು, ನನ್ನ ಟೀಮ್ ತುಂಬ ಆನೆಸ್ಟಾಗಿ ಕೆಲಸ ಮಾಡೋ ಒಂದಷ್ಟು ಜನ ಸೇರಿದ್ದೀವಿ, ಒಟ್ಟಿಗಿದ್ದೀವಿ.
ಹ್ಮ್ ಹ್ಮ್ ಸೂಪರ್. ಹಾಂ.
ಅವರೆಲ್ಲ ಸೇರಿ ಸಿನಿಮಾ ಮಾಡೋಣ ಅಂದಾಗ ಒಬ್ಬೊಬ್ಬರೇ ಆ್ಯಡ್ ಆಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ರಾಗಿಣಿಯವ್ರು ಆ್ಯಡ್ ಆದರು, then ಹಂಗೆ ಒಂದೊಂದಷ್ಟು ಕೊಲಾಬ್ರೇಷನ್ಸ್ಗಳು ಆ್ಯಡ್ ಆಗ್ತಾ ಬಂತು.
ಹ್ಮ್ ಹ್ಮ್
ತುಂಬ ದೊಡ್ಡ ಜರ್ನಿ, ಅದಕ್ಕೆ ಬ್ಯಾಕ್ಗ್ರೌಂಡ್ ತುಂಬ ವರ್ಕ್ ಮಾಡಿದ್ದೀವಿ.
ಹ್ಮ್
ಈಗ ನನ್ನ ಪಿಕ್ಚರ್ ರಿಲೀಸ್ ಮಾಡಿಕೊಂಡು ಒಂದು ಜಾವ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಓಕೆ, ಸೊ ಹೋಪ್ ಅಂತೂ ಇದೆ.
ತುಂಬ ದೊಡ್ಡ ಹೋಪ್ ಇದೆ, 100% ತುಂಬ ಶ್ರಮ ಹಾಕಿದ್ದೀನಿ.
ಅಷ್ಟು ಶ್ರಮ ಹಾಕಿದಿರಿ. ಹ್ಮ್
ಅಂದರೆ ಪ್ರತಿ ಸಾರಿ ಆ್ಯಸ್ ಎ ಆರ್ಟಿಸ್ಟ್ ಆಗಿ ನನಗೆ ಅನ್ನಿಸ್ತಿದ್ದಿದ್ದು ನಾವು ಇನ್ನೊಬ್ಬರ ಆಪ್ಷನ್ ಅಷ್ಟೇ.
ಹ್ಮ್
ಅಂದರೆ ಓಪನ್ ಆಗಿ ಹೇಳಬೇಕು ಅಂದರೆ ಯಾರೋ ಒಂದು 4 ಜನ ಹೀರೋಗಳ ಹತ್ರ ಹೋಗಿರ್ತಾರೆ, ಅಲ್ಲಿ ಆ ಹೀರೋ ಡೇಟ್ ನೋಡಿಕೊಂಡು ಅವ್ರ ಪೇಮೆಂಟ್ ನೋಡಿಕೊಂಡು ಈ ಹೀರೋ ಡೇಟ್ ನೋಡಿಕೊಂಡು ಲಾಸ್ಟ್ಗೆ ಯಾರು ಇರ್ತಾರೆ I to personality ಇರೋನು ಅಂದರೆ RR ನಗರದಲ್ಲಿ ಒಬ್ಬ ಇದ್ದಾನೆ ಅಂತ ನನ್ನ ಹತ್ರ ಬರುತ್ತೆ.
ಹ್ಮ್ ಹ್ಮ್ ಹೆಂಗಿದ್ರು ಡೈಜೆಸ್ಟ್ ಮಾಡ್ಕೋತೀರಿ?
ಇಲ್ಲ, ಏನು ಮಾಡೋಕ್ಕಾಗಲ್ಲ, ಅದು ಅನಿವಾರ್ಯ, ಅದು ಅನಿವಾರ್ಯ, ಅದೇ ಸತ್ಯ.
<laughs> ಹಾಂ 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 ಹಾಂ
ಸೊ ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್
ಅಲ್ಲಿ ಏನಾಗಿರುತ್ತೆ ಅಂದರೆ ಯಾರೋ ಬರ್ದಿರೋ ಡೈಲಾಗು, ಯಾರಿಗೋ ಹೀರೋಗೆ ಬರ್ದಿರೋ ಅಂಥ ಡೈಲಾಗ್ಗಳದಿರುತ್ತೆ, ಅವ್ರುಗಳ ಡೇಟ್ ಸಿಕ್ಕಿದಾಗ ನನ್ನ ಹತ್ರ ಬರುತ್ತಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಾನು ಆ್ಯಸ್ ಎ ಆರ್ಟಿಸ್ಟಾಗಿ ದುಡ್ಡು ತೊಗೊಂಡು ಕೆಲಸ ಮಾಡಿರ್ತೀನಿ.
ಹ್ಮ್ ಹ್ಮ್
ಅಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಯಾವುದೇ ಥರದ್ದು ಇರೋದಿಲ್ಲ. ನಾನು ಆ್ಯಸ್ ಎ ಆ್ಯಕ್ಟರ್ 100% ಕೊಟ್ಟಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದು ತಪ್ಪು ಅನ್ನೋದು ಗೊತ್ತಿದ್ರು ನಾನು ಕೊಟ್ಟಿರ್ತೀನಿ.
ಹ್ಮ್
ಯಾಕಂದರೆ ನಾಳೆ ದಿನ ನನ್ನನ್ನು ನೋಡಿದವನು ಯಾರು ಬೈಬಾರ್ದು.
ಹ್ಮ್
rajvardhan ತುಂಬ ಚೆನ್ನಾಗಿ ಮಾಡಿದ್ದಾನೆ, ಸಿನಿಮಾ ಗೊತ್ತಿಲ್ಲ,
ಹ್ಮ್ ಗಾಟ್ it, got it. ಹಾಂ.
ಆ ಥರದ ಕೆಲಸ ನಾನು ಮಾಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರತಿ ಸಾರಿ ಇದೇ ಆಗ್ತಿತ್ತು.
ಹ್ಮ್
ನನ್ನ ಪ್ರೊಡಕ್ಷನ್ ಅಂತ ಬಂದಾಗ ನಾನು ಏನು ಯೋಚನೆ ಮಾಡಿದ್ದು ಅಂದರೆ, ನಾನು ಝೀರೋ ಸ್ಕ್ರ್ಯಾಚ್ ನಾನು ಸ್ಟಾರ್ಟ್ ಮಾಡ್ತೀನಿ, ಡೈಲಾಗ್ಸ್ ಬರೆಸ್ತೀನಿ, ಕತೆ ಬರೆಸ್ತೀನಿ, ಕತೆಗೆ ಯಾರ್ಯಾರು ಬೇಕು ಫಿಲ್ಟ್ರ್ ಮಾಡೋಣ, ಕೇರಳದಿಂದ ಬೇಕಾ ಕರ್ಸೋಣ, ಚೆನ್ನೈಯಿಂದ ಬೇಕಾ ಕರ್ಸೋಣ, ಎಷ್ಟು ಬೇಕಾದ್ರೂ ಡಿಸ್ಕಷನ್ ಮಾಡೋಣ.
ಹ್ಮ್ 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 ಹ್ಮ್
ತುಂಬ ಒಳ್ಳೆ ಮಾತಿದೆ, ಪೇಪರ್ನ ಎಷ್ಟು ಬೇಕಾದ್ರೂ ಅರಿಬೋದಂತೆ, ಹಣನ ಅರಿಬಾರ್ದಂತೆ. ಸೊ ಹಣ ಅರಿಯೋಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಪೇಪರ್ ಇಲ್ಲಿ ಎಷ್ಟು ಬೇಕಾದ್ರೂ ಅರಿತೀನಿ.
ಸೂಪರ್. ಹ್ಮ್ ಹ್ಮ್
ಸೊ ಆ ಥರ ಒಂದು ತುಂಬ ನೀಟಾಗಿ ಒಂದು ಬೌಂಡ್ ಸ್ಕ್ರಿಪ್ಟ್ ರೆಡಿಯಾಗಿ ಶೂಟಿಗೆ ರೆಡಿಯಾಗಿರುವಂಥ ಸಿನಿಮಾ ಈಗ ಜಾವ.
ಹ್ಮ್ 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 ಸೂಪರ್.